ಇತ್ತು. ನೆಕ್ಸ್ಟ್ ಟೈಮ್ ಯಾರ
ಖರೀದಿ ಮಾಡಿರುವಂತದ್ದು. ಬೆಳ್ಳಿ ರೇಟ್ ಆಲ್ರೆಡಿ ಜಾಸ್ತಿ.
ಮೀಟ್ ಆಗ್ಬೇಕು ಅಂತ ಹೇಳಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ಬೆಳಿಗ್ಗೆ ಪೂಜೆಗೆ ನಾನು ರೆಡಿ ಮಾಡಿದ್ದೆ. ನಮ್ಮನೆಯವರು ಸ್ನಾನಕ್ಕೆ ಹೋಗಿದ್ರು, ಬಂದು ದೇವರಿಗೆ ಆರತಿ ಮಾಡ್ತಾರೆ. ನಾನು ದೀಪ ಎಲ್ಲ ಹಚ್ಬಿಟ್ಟು ಉದ್ಬತ್ತಿ ಎಲ್ಲ ಹಚ್ಚಿದ್ದೆ. ಇವತ್ತು ಧೂಪ ಇರ್ಲಿಲ್ಲ ಮನೆಯಲ್ಲಿ, ಧೂಪ ಖಾಲಿ ಆಗ್ಬಿಟ್ಟಿತ್ತು. ನೆಕ್ಸ್ಟ್ ಟೈಮ್ ಎ ಆರ್ ಎಮ್ಗೆ ಹೋದಾಗ ಧೂಪ ತರಬೇಕು. ಹಾಗೆ ತಿಂಡಿ ಎಲ್ಲ ಮುಗಿಸಿ ನಾನು ಒಂದ್ ರೌಂಡ್ ಕೆಳಗಡೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡ್ ಬಂದೆ. ಅಷ್ಟ್ರಲ್ಲಿ ಕಸದ ಗಾಡಿಯವ್ರದ್ದು ನನ್ಗೆ ಸೌಂಡ್ ಕೇಳಿಸ್ತಾ ಇತ್ತು. ಕಸ ಕೊಟ್ಬಿಟ್ ಬರುವ ಅಂತ ಹೋಗ್ತಾ ಇದ್ದೀನಿ ಕಸ ಕೊಡೋದಕ್ಕೆ. ವಾರದಲ್ಲಿ ಮೂರ್ ದಿನ ಬರ್ತಾರೆ, ಮಂಗಳವಾರ, ಗುರುವಾರ, ಶನಿವಾರ ಬರ್ತಾರೆ. ಮುಂಚೆ ಭಾನುವಾರ ಬರ್ತಾ ಇದ್ರು, ಇವಾಗ ಶನಿವಾರ ಬರ್ತಾರೆ. ನಾನು ಒಣ ಕಸ ಮಾತ್ರ ಇಡುವಂತದ್ದು, ಈ ಪ್ಲಾಸ್ಟಿಕ್ ಕವರ್ಸ್ ಆಗಿರ್ಬಹುದು, ಪೇಪರು ಇಂಥದ್ ಮಾತ್ರ ಇಡುವಂತದ್ದು. ಹಸಿ ಕಸ ಎಲ್ಲ ಇಡೋದಿಲ್ಲ ನಾನು. ಹಾಗಾಗಿ ನಾನು ವಾರಕ್ಕೊಮ್ಮೆ ಅಥವಾ ಫಿಫ್ಟೀನ್ ಡೇಸ್ ಒಮ್ಮೆ ಹೋಗ್ಬಿಟ್ಟು ಕಸ ಕೊಟ್ಬಿಟ್ ಬರ್ತೀನಿ. ಕಸನ ಕೊಟ್ಬಿಟ್ ಬಂದೆ. ಹಾಗೆ ಅಕ್ಕ ಅಲ್ಲೇನೆ ಬಟ್ಟೆ ವಾಶ್ ಮಾಡ್ತಾ ಇದ್ರು. ಅಕ್ಕನ್ ಜೊತೆ ಮಾತಾಡ್ತಾ ನಿಂತಿದ್ದೆ ಸ್ವಲ್ಪ ಹೊತ್ತು. ಬೆಳ್ ಬೆಳಿಗ್ಗೆನೆ ಹಸು ಬಂದು ನಿಂತ್ಕೊಂಡಿರ್ತದೆ. ಇಲ್ಲಿ ಅನ್ನ ಎಲ್ಲ ಕೊಡ್ತೀವಿ ಅಲ್ವಾ, ಅದನ್ನ ತಿನ್ಕೊಂಡು ಹೋಗೋದಕ್ಕೆ ಬರ್ತದೆ. ಹಾಗೆ ಕೈ ಕಾಲ್ ತೊಳೆದು ನಾನು ಕಿಚನ್ಗೆ ಬಂದೆ. ಇವತ್ತು ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡೋಣ ಅಂತ ಆ, ಸ್ವಲ್ಪ ಹಸಿ ಬಟಾಣಿ ಇತ್ತು, ಅದನ್ನ ಬಿಡಿಸ್ಕೊಳ್ತಾ ಕೂತಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೂಕೋಸಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ರೆಸಿಪಿ ಏನ್ ಶೇರ್ ಮಾಡ್ತಾ ಇಲ್ಲ, ಯಾಕೆಂತಂದ್ರೆ ಸ್ವಲ್ಪ ದಿನದ ಹಿಂದೆ ನಾನು ರೆಸಿಪಿನ ಶೇರ್ ಮಾಡಿದ್ದೆ. ಹಾಗಾಗಿ ಊಟಕ್ಕೆ ಬೇಳೆ ತೊವೆ ಮಾಡಿದ್ದೆ, ಅದ್ರ ಜೊತೆ ಪಲ್ಯ. ಪಲ್ಯ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರ್ತದೆ ಈ ಪಲ್ಯ. ನಮ್ಮನೆಯವರಿಗೆ ತುಂಬಾ ಲೈಕ್ ಆಗ್ತದೆ. ಚಪಾತಿ ಜೊತೆ, ಈ ಅನ್ನದ ಜೊತೆ ಸೈಡ್ ಡಿಶ್ ಆಗಿನೂ ಕೂಡ ತಿನ್ಬಹುದು.
ಮಧ್ಯಾಹ್ನ ಎರಡು ಗಂಟೆ ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ನಿನ್ನೆ ನಾನು ಮಲ್ಲಿಕಾರ್ಜುನಲ್ಲಿ ಸೀರೆ ಖರೀದಿ ಮಾಡಿದ್ದೆ, ಹಾಗಾಗಿ ಸೀರೆ ತೋರ್ಸೋಣ ಅಂತ ಬಂದ್ ನಿಂತಿದ್ದೀನಿ. ಮೊದ್ಲಿಗೆ ಒಮ್ಮೆ ವಿಡಿಯೋ ರೆಕಾರ್ಡ್ ಮಾಡಿದೆ, ಯಾಕೋ ಅಷ್ಟು ಸರಿಯಾಗಿ ಬಂದಿಲ್ಲ ಅಂತ ಅನ್ಸ್ತು, ಹಾಗಾಗಿ ಅದನ್ನ ಕಟ್ ಮಾಡಿದ್ದೀನಿ. ನಿನ್ನೆ ನಾನು ಒಂದೇ ಒಂದ್ ಸೀರೆ ಖರೀದಿ ಮಾಡಿರುವಂತದ್ದು ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಲ್ಲಿ. ಇದು ಬಂದು ಪಿಂಕ್ ಕಲರ್ ಸೀರೆ, ಲೈಟ್ ಪಿಂಕ್, ಈ ಬೇಬಿ ಪಿಂಕ್ ಅಂತ ಹೇಳ್ತೀವಿ ಅಲ್ವಾ, ಆ ಕಲರ್ ಸೀರೆ. ಅದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಪೀಸು, ಹಾಗೇನೆ ಗ್ರೀನ್ ಕಲರ್ ಸೆರಗು ಬಂದಿದೆ. ಇದು ಕೆಳಗಡೆ ಬಾರ್ಡರ್ ಇಷ್ಟು ದೊಡ್ಡ ಇದೆ ಸೀರೆದು, ಮೇಲ್ಗಡೆ ಬಾರ್ಡರ್ ಚಿಕ್ಕ ಇದೆ. ಈ ತರ ಸಾಫ್ಟ್ ಆಗಿದೆ ಸೀರೆ, ತುಂಬಾ ಚೆನ್ನಾಗಿದೆ. ನನ್ಗೆ ತುಂಬಾ ಲೈಕ್ ಆಯ್ತು. ನಿಮ್ಗೂ ಕೂಡ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಇದ್ರಲ್ಲಿ ಈ ಸ್ಕೈ ಬ್ಲೂ ಎಲ್ಲ ಇರ್ಲಿಲ್ಲ, ನನ್ಗೆ ಸ್ಕೈ ಬ್ಲೂ ಸೀರೆ ಬೇಕು ಅಂತ ಹೋಗಿದ್ದಾಗಿತ್ತು. ಸುಮಾರಷ್ಟು ಹುಡುಕದೆ, ನನ್ಗೆ ಸಿಗ್ಲೇ ಇಲ್ಲ ಸ್ಕೈ ಬ್ಲೂ ಸೀರೆ. ಸರಿ, ಈ ಲೈಟ್ ಪಿಂಕ್ ಇಲ್ವಲ್ಲ ಅಂತ ಇದನ್ನ ಖರೀದಿ ಮಾಡಿದೆ ನಾನು. ಇದು ಬಂದು ಸರ್ಗು, ಈ ತರ ಸರ್ಗು ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೇನೆ ಈ ತರ ಬಂದಿದೆ ಬ್ಲೌಸ್ ಪೀಸು. ನಾನು ಫುಲ್ ಓಪನ್ ಮಾಡೋದಿಲ್ಲ. ಈ ತರ ಬಂದಿದೆ ಬ್ಲೌಸ್ ಪೀಸು. ಸರ್ಗು ಈ ತರ ಬಂದಿದೆ. ಸರ್ಗು ಕೂಡ ಫುಲ್ ಗ್ರ್ಯಾಂಡ್ ಆಗಿದೆ. ಸೀರೆ ತುಂಬಾ ಇಷ್ಟ ಆಯ್ತು. ಹಾಗೇನೆ ತುಂಬಾ ಸಾಫ್ಟ್ ಆಗಿನೂ ಇದೆ ಸೀರೆ. ಇದ್ರ ಬೆಲೆ ಬಂದು ಒಂದ್ ಸಾವಿರದ ಎರಡ್ನೂರು ರೂಪಾಯಿ ನಾನು ಕೊಟ್ಟಿರೋದು. ಇದ್ರ ಮೇಲೆ ಒಂದೂವರೆ ಸಾವಿರ ಡಿಸ್ಕೌಂಟ್ ಆಗಿ ಒಂದ್ ಸಾವಿರದ ಎರಡ್ನೂರು ಅಂತ ಇತ್ತು, ನಾನು ಕೊಟ್ಟಿರೋದು ಸಾವಿರದ ಎರಡ್ನೂರು. ಇದ್ರದ್ದು ಬಾರ್ಡರ್ ಮಾತ್ರ ನನ್ಗೆ ಸಖತ್ ಇಷ್ಟ ಆಯ್ತು. ನನ್ಗೆ ಈ ತರ ಲಾಂಗ್ ಬಾರ್ಡರ್ ಸೀರೆ ಅಂತಂದ್ರೆ ತುಂಬಾ ಇಷ್ಟ. ಹಾಗೇನೆ ತೀರಾ ಸಾಫ್ಟ್ ಆಗಿನೂ ಇದೆ ಸೀರೆ. ಇದರಲ್ಲಿ ಸುಮಾರಷ್ಟು ಕಲರ್ ಇತ್ತು, ಈ ಮೆರೂನ್ ಕಲರ್ ಎಲ್ಲ ಇತ್ತು, ಅವೆಲ್ಲ ನನ್ಗೆ ಅಷ್ಟೊಂದು ಲೈಕ್ ಆಗ್ಲಿಲ್ಲ. ಇದ್ರಲ್ಲಿ ಈ ಕಲರ್ ಚೆನ್ನಾಗಿದೆ ಅಂತ ಅನ್ಸ್ತು. ಸುಮಾರಷ್ಟು ಸೀರೆ ನೋಡಿದ್ವಿ. ಏನ್ ಗೊತ್ತಾ, ಸೀರೆ ನೋಡೋದಕ್ಕೆ ಹೋದ್ರೆ ಕೆಲವೊಂದು ಕಲರ್ ಇಷ್ಟ ಆದ್ರೆ ಸೀರೆದು ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ. ಕೆಲವೊಂದು ಅಂದ್ರೆ ಸೀರೆ ಕ್ವಾಲಿಟಿ ಚೆನ್ನಾಗಿದ್ರೆ ಕಲರ್ ನಮ್ಗೆ ಸಿಗೋದಿಲ್ಲ ಈ ತರ. ಹಂಗಾಗಿ ಹುಡ್ಕಿ ಹುಡ್ಕಿ ನಂತರ ಈ ಸೀರೆನ ತಗೊಂಡ್ ಬಂದ್ವಿ, ನಾನು ಮತ್ತೆ ಅಕ್ಕ ಸೇರ್ಬಿಟ್ಟು. ಅಕ್ಕಗೆ ಕರ್ಕೊಂಡು ಹೋಗಿದ್ದೆ. ಅಂದ್ರೆ ನನ್ಗೆ ಯಾವಾಗ್ಲೂನು ಈ ಬಟ್ಟೆ ಎಲ್ಲ ಖರೀದಿ ಮಾಡೋದಕ್ ಹೋದ್ರೆ ಅದ್ ತಗೊಳ್ಳ ಇದ್ ತಗೊಳ್ಳ ಅಂತ ಫುಲ್ ಕನ್ಫ್ಯೂಷನ್ ಆಗ್ತದೆ. ಏನಂತಂದ್ರೆ ಎಲ್ಲಾ ನೋಡ್ತೀನಿ ನೋಡ್ತೀನಿ ಬಟ್ಟೆನ, ನಂತರ ಚೆನ್ನಾಗಿರೋದ್ ಬಿಟ್ಟು ಚೆನ್ನಾಗಿಲ್ದೇ ಇರುವಂತಹ ಸೀರೆ ಆರ್ಸ್ಕೊಂಡ್ ಬರ್ತೀನಿ. ಅಕ್ಕ ಆದ್ರೆ ಹಾಗಲ್ಲ, ಅವರು ಸ್ವಲ್ಪ ಅಂದ್ರೆ ಜಾಸ್ತಿ ಬಟ್ಟೆ ನೋಡೋದಿಲ್ಲ, ಸ್ವಲ್ಪ ನೋಡ್ತಾ ಇದ್ದ ಹಾಗ್ಲೇ ಅವ್ರಿಗೆ ಯಾವ್ದು ಇಷ್ಟ ಆಯ್ತು ಅದನ್ನ ಎತ್ತು ಸೈಡ್ ಅಲ್ಲಿ ಇಟ್ಕೊಂಡಿರ್ತಾರೆ ಒಂದು ಮೂರ್ನಾಲ್ಕು ಸೀರೆ, ನಂತರ ಅದ್ರಲ್ಲಿ ಒಂದು ಚಾಯ್ಸ್ ಮಾಡ್ತಾರೆ. ಹಾಗಾಗಿ ನನ್ ಕೋ ಸಿಸ್ಟರ್ ಜೊತೆ ಹೋಗಿದ್ದೆ ಸೀರೆ ತರೋದಕ್ಕೆ. ಹ್ಮ್ ಅಕ್ಕಗೂ ಕೂಡ ಪಾಪುಗೆಲ್ಲ ಡ್ರೆಸ್ ಖರೀದಿ ಮಾಡ್ಬೇಕಾಗಿತ್ತು. ಅಕ್ಕ ನಂತರ ಹ್ಯಾಂಡ್ ಬ್ಯಾಗ್ ಎಲ್ಲ ತಗೊಂಡ್ರು. ನಿನ್ನೆ ಮಲ್ಲಿಕಾರ್ಜುನಲ್ಲಿ ಸೀರೆ ಖರೀದಿ ಮಾಡ್ಬಿಟ್ಟು ಪುರೋಹಿತ್ ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ವಿ. ಅಕ್ಕ ಹ್ಯಾಂಡ್ ಬ್ಯಾಗ್ ಎಲ್ಲ ತಗೊಂಡ್ರು. ಬಂದ ನಂತರ ನನ್ಗೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಇವರೊಂದು ಮೀಟಿಂಗ್ ಅಟೆಂಡ್ ಮಾಡ್ಬೇಕಾಗಿತ್ತು ಆನ್ಲೈನ್ ಅಲ್ಲಿ. ಹಾಗಾಗಿ ಬಂದ ನಂತರ ನನ್ಗೆ ಮತ್ತೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಹಾಗಾಗಿ ಪಾಪು ಬಟ್ಟೆ, ಅಕ್ಕನ ಹ್ಯಾಂಡ್ ಬ್ಯಾಗು ಏನು ತೋರ್ಸೋದಕ್ಕಾಗ್ಲಿಲ್ಲ. ನನ್ ಸೀರೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನನ್ಗಂತೂ ತುಂಬಾ ಲೈಕ್ ಆಯ್ತು. ನನ್ನ ಹತ್ರ ಇಲ್ಲದೆ ಇರುವಂತಹ ಕಲರ್ ತಗೊಂಡಿದೀನಿ. ಇನ್ನ ಒಂದು ನನಗೆ ಸೂಟ್ ಆಗ್ತದೋ ಬಿಡ್ತದೋ ಯಾವಾಗ್ಲೂ ಅಷ್ಟೇನೆ, ನನ್ನ ಹತ್ರ ಇಲ್ಲದೆ ಇರುವಂತಹ ಕಲರ್ ಡ್ರೆಸ್ ತಗೊಳ್ಬೇಕು, ಸೀರೆ ತಗೊಳ್ಬೇಕು ಈ ತರ. ಇದಕ್ಕೆ ಕೊಟ್ಟಿರೋದು ಸಾವಿರದ ಎರಡ್ನೂರು ರೂಪಾಯಿ ಸೀರೆ. ನನ್ ಬಜೆಟು ತೌಸಂಡ್ ಅಂತ ಹೋಗಿದ್ದೆ. ನೀವು ಕೇಳ್ಬಹುದು ಯಾಕೆ ವಿದ್ಯಾ ಅವ್ರೆ ಅಂತ. ಸಾಮಾನ್ಯವಾಗಿ ನಾನು ಸೀರೆ ಎಲ್ಲ ಖರೀದಿ ಮಾಡುವಾಗ ತೀರಾ ಕಾಸ್ಟ್ಲಿ ಸೀರೆನ ಖರೀದಿ ಮಾಡೋದಿಲ್ಲ. ನೀವು ರೀಸನ್ ಕೇಳ್ಬಹುದು, ನಾವು ಒಂದ್ ಎರಡ್ ಮೂರ್ ಫಂಕ್ಷನ್ಗೆ ಹೋಗ್ತೀವಿ ಅಲ್ವಾ, ನಂತರ ಮತ್ತೆ ಬೇಜಾರ್ ಅಂತ ಅನ್ಸ್ತದೆ, ಇದೇ ಸೀರೆ ಹಾಕೊಂಡು ಹೋಗ್ಬೇಕಲ್ಲ ಅಂತ ಈ ತರ. ಹಂಗಾಗಿ ಸ್ವಲ್ಪ ಕಡಿಮೆದೇ ಖರೀದಿ ಮಾಡುವಂತದ್ದು ಸೀರೆನ. ಆ ಅಂತೂ ಒಂದು ಮೈಂಡಲ್ಲಿ ಇತ್ತು ಸಾವಿರದ ಎರಡ್ನೂರು ಸಾವಿರದ ಮುನ್ನೂರ ಆದ್ರೂ ಓಕೆ, ಅದಕ್ಕಿಂತ ಜಾಸ್ತಿ ಖರೀದಿ ಮಾಡಬಾರ್ದು ಅಂತ. ಸಾವಿರದ ಎರಡ್ನೂರು ರೂಪಾಯಿಗೆನೆ ಚೆನ್ನಾಗಿರೋ ಸೀರೆ ಸಿಕ್ತು, ಮಲ್ಲಿಕಾರ್ಜುನ್ ಸಿಲ್ಕ್ಸ್. ನನ್ಗೆ ಸಾಮಾನ್ಯವಾಗಿ ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಲ್ಲಿ ಇಲ್ಲಿ ಹೊನ್ನಾವರದಲ್ಲಿ ನಾವು ಬಟ್ಟೆ ಖರೀದಿ ಮಾಡುವಂತದ್ದು. ನಾನ್ ಖರೀದಿ ಮಾಡಿದ್ದು ಇದು ಒಂದ್ ಸೀರೆ ಮಾತ್ರ. ನಮ್ಮನೆಯವರು ಮತ್ತೆ ಪ್ಯಾಂಟ್ ಶರ್ಟ್ ಏನು ಖರೀದಿ ಮಾಡೋದಕ್ಕೆ ಹೋಗ್ಲಿಲ್ಲ, ಟೈಮ್ ಬೇರೆ ಇರ್ಲಿಲ್ಲ ನಿನ್ನೆ ದಿನ.
ಒಂದೆರಡು ಶರ್ಟ್ ಬೇಕು ಅಂತ ಹೇಳ್ತಾ ಇದ್ರು, ಯಾವಾಗ ಖರೀದಿ ಮಾಡ್ತಾರೆ ಗೊತ್ತಿಲ್ಲ. ಇನ್ನ ಒಂದ್ ಸೀರೆ ಇದೆ, ಆರೆಂಜ್ ಕಲರ್ ಸೀರೆ, ಚೆನ್ನಾಗಿದೆ. ಅದನ್ನು ಅಷ್ಟೇನೆ ಲಾಸ್ಟ್ ನಾನು ಮೇನಲ್ಲಿ ಖರೀದಿ ಮಾಡಿದ್ದಾಗಿತ್ತು. ಅದ್ರದ್ದು ಕೂಡ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ಕೊಳ್ಬೇಕು, ನೋಡ್ಬೇಕು. ಈ ಸೀರೆದು ಬ್ಲೌಸ್ ಅನ್ನ ನಾನು ಸ್ವಲ್ಪ ಎಂಬ್ರಾಯ್ಡರಿ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಳ್ಬೇಕಂತ ಆಸೆ ಇದೆ. ಯಾಕೆಂತಂದ್ರೆ ನನ್ನ ಹತ್ರ ಯಾವ ಸೀರೆ ಬ್ಲೌಸಿಗೂ ಎಂಬ್ರಾಯ್ಡರಿ ಮಾಡಿದ್ದಿಲ್ಲ, ಹಾಗಾಗಿ ಸ್ವಲ್ಪ ಎಂಬ್ರಾಯ್ಡರಿ ಮಾಡಿ ಹೊಲ್ಸ್ಕೊಳ್ಬೇಕಂತ ಆಸೆ ಇದೆ. ಅಂದ್ರೆ ತೀರಾ ಕೈಗೆಲ್ಲ ಬೇಡ, ಅಂದ್ರೆ ಬೆನ್ನಿಗಷ್ಟೇನೆ. ನೋಡ್ಬೇಕು ಎಲ್ಲಿ ಮಾಡಿಸೋದು ಅಂತ. ಇದೊಂದ್ ಸೀರೆಗೆ ವರ್ಕ್ ಮಾಡ್ಬೇಕಂತ ಆಸೆ ಇದೆ, ನೋಡೋಣ. ಊಟ ಆಯ್ತು, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನನ್ಗದೇನೋ ಗೊತ್ತಿಲ್ಲ, ಮಧ್ಯಾಹ್ನ ಊಟ ಆಗ್ತಾ ಇದೆ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಬೇಕು ರೆಸ್ಟ್ ಬೇಕು ಅಂತ ಅನ್ಸ್ತಾನೆ ಇರ್ತದೆ. ಬಿಂದಿ ಬೇರೆ ಬಿದ್ದು ಹೋಗಿದೆ, ಇವಾಗ ಎಲ್ಲೋ ಬಿದ್ದೋಯ್ತು. ಇತ್ತೀಚೆಗೆ ಮುಖಕ್ಕೆ ಏನು ಹಚ್ತಾ ಇಲ್ಲ, ತುಂಬಾ ದಿನ ಆಯ್ತು. ಒಂದ್ ವಾರ ಒಂದ್ ವಾರ ಇಲ್ಲ ಒಂದ್ ವಾರ ಲಾಸ್ಟ್ ಸ್ಯಾಟರ್ಡೆ ಎಲ್ಲ ನಾವು ಹೋಗಿದ್ದು ಸ್ಕಿನ್ ಡಾಕ್ಟರ್ ಹತ್ರ.
ಹ್ಮ್.
ಲಾಸ್ಟ್ ಸ್ಯಾಟರ್ಡೆ ಹೋಗಿದ್ದೆ. ಸ್ವಲ್ಪ ಸ್ಕಿನ್ ಅಲರ್ಜಿ ಆಗ್ತಾ ಇತ್ತು ಅಂತ ಏನು ಹಚ್ತಾ ಇಲ್ಲ ಮುಖಕ್ಕೆ. ಏನ್ ಕೊಟ್ಟಿದ್ದಾರೆ? ಸನ್ಸ್ಕ್ರೀನ್ ಲೋಷನ್ ಅಲ್ಲ, ಹಾ three fifty three sixty rupees ಏನೋ ಕೊಟ್ಟಿದ್ದಾರೆ, ಅದನ್ನ ಮಾತ್ರ ಅಪ್ಲೈ ಮಾಡ್ತಾ ಇದ್ದೀನಿ.
ಹ್ಮ್.
ಸ್ವಲ್ಪ ಆಯಿಲ್ ಆಯಿಲ್ ಅಂತ ಅನ್ಸ್ತದೆ ಮುಖ ಎಲ್ಲಾನು ಅಪ್ಲೈ ಮಾಡಿದ ತಕ್ಷಣ, ಹ್ಮ್ ನಂತರ ಸರಿ ಹೋಗ್ತದೆ ಈ ತರ. ಹೇಳಿ, ಬಂಗಾರದ ರೇಟು ಬೆಳ್ಳಿ ರೇಟ್ ಎಲ್ಲ ಇಷ್ಟೊತ್ತು ಹೇಳ್ತಿದ್ರಲ್ಲ.
ಈ
ಹ್ಮ್ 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 ಬೆಳ್ಳಿ ರೇಟ್ ಆಲ್ರೆಡಿ ಜಾಸ್ತಿ ಆಗತ್ತೆ ರೀ, ಇನ್ನ ಜಾಸ್ತಿ ಆಗ್ತದೆ, ಲಕ್ಷ ದಾಟ್ತದೆ, ಲಕ್ಷ ದಾಟಿದೆನಾ?
ಪಕ್ಕ ಇಲ್ಲ. ಕೆ ಜಿಗೆ ಹಾಂ ಲಕ್ಷ ದಾಟ್ತದೆ.
ಹ್ಮ್ ನಮ್ಮನೆಯವ್ರು ಊಟ ಮುಗಿಸಿ ಬಂಗಾರದ ರೇಟು ಬೆಳ್ಳಿ ರೇಟ್ ಹೇಳ್ತಾ ಕುತ್ಕೊಂಡಿದ್ದಾರೆ ಅಲ್ಲ ರೀ.
ಹ್ಮ್.
ಏನಂತಂದ್ರೆ ಶ್ರೀಮಂತರು ಎಷ್ಟೇ ರೇಟ್ ಆದ್ರೂ ಖರೀದಿ ಮಾಡ್ತಾರೆ ಬಂಗಾರ ಬೆಳ್ಳಿ ಎಲ್ಲ. ಸ್ವಲ್ಪ ಈ ಮಿಡಲ್ ಕ್ಲಾಸ್ ಲೈಫನ್ನ ಲೀಡ್ ಮಾಡ್ತಾ ಇರೋರಿಗೆ ಕಷ್ಟ ಬಂಗಾರ ಬೆಳ್ಳಿ ಎಲ್ಲ ಖರೀದಿ ಮಾಡೋದು ಇನ್ ಫ್ಯೂಚರ್ ಅಲ್ಲಿ ಎಲ್ಲ ರೀ, ತುಂಬಾ ತುಂಬಾ ಕಷ್ಟ. ಅಂದ್ರೆ ಜಾಸ್ತಿ ಯಾವ ವಸ್ ವಸ್ತುಗಳ ಮೇಲೂ ನಾವು ಅಂದ್ರೆ ಹಾ ವ್ಯಾಮೋಹ ಇಟ್ಕೊಳ್ಬಾರ್ದು.
ವ್ಯಾಮೋಹ.
ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಿದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಕು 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 ಅಂತ ಅದ್ರ ಹಿಂದೆ ಹೋಗ್ಬಾರ್ದು ನನ್ನ ಪ್ರಕಾರ. ನಿಮ್ಗೇನ್ ಅನ್ಸ್ತದೋ ಗೊತ್ತಿಲ್ಲ, ಬೇಕು ಬೇಡ ಅಂತ ಅಲ್ಲ, ಅಂದ್ರೆ ಏನಾದ್ರೂ ಕಷ್ಟ ಕಾಲಕ್ಕಾದ್ರೂ ಬ್ಯಾಂಕಲ್ಲಿಟ್ಟು ದುಡ್ಡು ತರೋದಕ್ಕಾದ್ರೂ ಬಂಗಾರ ಎಲ್ಲ ಬೇಕಾಗ್ತದೆ ಈ ತರ ಅಲ್ವಾ ರೀ.
ಹ್ಮ್.
ಸೇವಿಂಗ್ಸ್ ಮಾಡ್ಬೇಕು, ಇಲ್ಲ ಅಂತಲ್ಲ. ಅಂದ್ರೆ ಇವಾಗಿನ ರೇಟಲ್ಲಿ ಸೇವಿಂಗ್ಸ್ ಮಾಡಿ ಬಂಗಾರ ಖರೀದಿ ಮಾಡೋದು ತುಂಬಾ ಕಷ್ಟ ನನ್ನ ಪ್ರಕಾರ. ನಾನಂತೂ ಆಸೆನೇ ಬಿಟ್ಬಿಟ್ಟಿದ್ದೀನಿ. ಹಾಯ್ ಮತ್ತೇನು ಸುದ್ದಿ ಸಮಾಚಾರ?
ಹಾಯ್. ಎಂತ ಇಲ್ಲ.
ಹ್ಮ್ ಸ್ಕೂಲ್ಗೆ ಹೋಗಿ ಬಂದ್ರಿ?
ಹಾಂ.
ಹ್ಮ್ ಇವತ್ತೇನೇನಿತ್ತು ಸ್ಕೂಲಲ್ಲಿ? ಇಲ್ವೇ, ಇಲ್ಲಿ ಬರ್ಲಿಲ್ಲ, ಇಲ್ಲಿ ಬರ್ಲಿಲ್ಲ. ಹ್ಮ್ ಹ್ಮ್ ಕರೆನೇ.
ಚಪ್ಪಲಿಲ್ಲ ನಿಮ್ಮಲ್ಲ.
ನನ್ನಿಂದ ಬಾರ್ಕೋಲು ನೋಡಿ.
ನಾನು ಪಾಪು ಇಬ್ರುನು ಹೊರಗಡೆ ಕೂತಿದ್ವಿ ಸ್ವಲ್ಪ ಹೊತ್ತು. ಹಾಗೆ ಬಂದು ಒಂದ್ ಧಾರಾವಾಹಿ ಕೂಡ ನೋಡ್ದೆ ನಾನು. ಇವಾಗ ಚಪಾತಿ ಮಾಡೋದಕ್ ಬಂದಿದ್ದೀನಿ. ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮನೆಯವ್ರು ಸ್ವಲ್ಪ ಬೇಗನೆ ಬರ್ತಾರೆ, ಹಾಗಾಗಿ ಬೇಗನೆ ಚಪಾತಿ ಎಲ್ಲ ರೆಡಿ ಮಾಡಿಟ್ಟೆ. ಪಲ್ಯ ಬೆಳಿಗ್ಗೆ ಮಾಡಿದ್ದೆ ಇತ್ತು, ಮಿಕ್ಸ್ ವೆಜಿಟೇಬಲ್ ಪಲ್ಯ. ಕುಡಿಯೋದಕ್ಕೆ ಹಾಲಿತ್ತು. ಹ್ಮ್ ಇನ್ನೇನ್ ಮಾಡ್ಲಿಲ್ಲ. ಹ್ಮ್ ಇವಿಷ್ಟು ರಾತ್ರಿ ತಿಂಡಿ ಗುರುವಾರದ್ದು.
ಏನಿದು?
ನಾಳೆ ನನಗೆ ಹೋಳಿಗೆ ಬೇಕು, ತಿನ್ನುವ ಆಸೆಯಾಗಿದೆ.
ಎಷ್ಟು ದಿನದಿಂದ ಆಗ್ತಾ ಇದೆ?
ತುಂಬ ದಿನದಿಂದ.
ಏನೇನು ತಂದ್ರಿ ನೋಡ್ವಾ? ನಮ್ಮನೆಯವರು ಹೋಳಿಗೆ ತಿನ್ಬೇಕಂತೆ. ಹೋಳಿಗೆ ಕಡಲೆಬೇಳೆ ಇನ್ನೂ ಸ್ವಲ್ಪ ಇತ್ತು. ಇದು ಬಂದು ಚಿರೋಟಿ ರವೆ. ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಿ ಅಲ್ವಾ ಬಾಂಬೆ ರವಾದಲ್ಲಿ, ಅದಲ್ಲ, ಇದು ಚಿರೋಟಿ ರವೆ. ಇದು ಹೋಳಿಗೆ ಮಾಡಿದ್ರೆ ಚೆನ್ನಾಗಾಗ್ತದೆ. ಹಾಗೆ ಸ್ವಲ್ಪ ಮೈದಾ ಹಿಟ್ಟು. ತುಂಬ ದಿನದಿಂದ ನಮ್ಮನೆಯವರಿಗೆ ಹೋಳಿಗೆ ತಿನ್ಬೇಕಂತ ಅನಿಸ್ತಾ ಇದೆಯಂತೆ. ನಾನು ಹೇಳಿದೆ ಸ್ಯಾಟರ್ಡೆ ಮಾಡ್ಕೊಡ್ತೀನಿ ರೀ ಹೋಳಿಗೆ ಅಂತ. ಇಲ್ಲ ಇಲ್ಲ ನಾಳೆನೇ ಮಾಡು ಹೋಳಿಗೆ ಅಂತ ಹೇಳಿದ್ದಾರೆ. ಹ್ಞೂ ಇನ್ನು ಒಂದಿಷ್ಟು ಇದುಂಟು ರೀ, ಕಡಲೆಬೇಳೆ ಉಂಟು, ಅದನ್ನು ಸೇರ್ಸಿ ಹಾಕ್ಬಿಡ್ತೆ ಅಲ್ಲ.
ಹ್ಞೂ ಹ್ಞೂ
ಕಾಲು ಕೆ ಜಿದು ಮಾಡಿದ್ರೆ ಜಾಸ್ತಿ ಆಗೋದಿಲ್ಲ, ಒಂದು ಇಪ್ಪತ್ತೈದು ಹೋಳಿಗೆನಾರು ಆಗ್ಬೇಕು ತಾನೆ.
ಹ್ಞೂ ಹೌದು.
ಹ್ಞೂ ನನ್ನ ಮಗಂಗೂ ಫೇವ್ರೇಟ್, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಅಲ್ವಾ. ನಾಳೆ ಹೋಳಿಗೆ ಮಾಡಿ ತಿಂಡಿಗೆ ಹೋಗುವಾ.
ರಾತ್ರಿ ತಿಂಡಿ ಎಲ್ಲ ಮುಗಿಸಿ ನಾನು ಹೊರಗಡೆ ಹೊರಟಿದ್ದೀನಿ. ನಮ್ಮನೆಯವರ ರಿಲೇಷನ್ ಮನೆಗೆ ಒಬ್ರು ಸ್ವೀಡನ್ ಇಂದ ಬಂದಿದ್ರು. ಅವರು ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರಂತೆ, ಹಾಗಾಗಿ ಮೀಟ್ ಆಗ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಒಂದ್ ರೌಂಡ್ ಹೋಗಿದ್ದೆ. ತುಂಬಾ ಖುಷಿ ಆಯ್ತು ನನ್ಗೆ ಅವ್ರ ಮನೆಯವರನ್ನೆಲ್ಲ ನೋಡ್ಬಿಟ್ಟು. ಹ್ಮ್ ಮನೆಗ್ ಬಂದು ನನ್ನ ಮನೆಯವ್ರಿಗೆ ಹೇಳ್ತಾ ಇದ್ದೆ ನನ್ಗೆ ತುಂಬಾ ಖುಷಿ ಆಯ್ತು ಅಂತ.
ತಿಂಡಿ ಎಲ್ಲ ತಿಂದು ಹೊರಗಡೆ ಹೋಗಿದ್ವಿ ಇವತ್ತು ರಾತ್ರಿ. ಎಲ್ಲಿಗೆ ಅಂತಂದರೆ
ಇಲ್ಲೇ ನಮ್ಮ ಮನೆ ಹತ್ರನೇ ಆಗ್ತದೆ,
ಹಾಂ ನಮ್ಮನೆ ಹತ್ರನೇ ಆಗ್ತದೆ.
ನಮ್ಮ ರಿಲೇಷನ್ನೇ ಆಗ್ತಾರೆ ಅವರು.
ಹಾಂ, ಅವರು ರಿಲೇಷನ್ನೇ ಆಗ್ತಾರೆ ನಮಗೆ. ಆದರೆ ಅವರ ಫ್ರೆಂಡು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಅವರು ಸ್ವೀಡನ್ನಿಂದ ಬಂದಿದ್ದರು, ಅವ್ರ ಮನೆಗೆ ಬಂದಿದ್ದರು. ಹಾಗಾಗಿ ಅವ್ರು ಕಾಲ್ ಮಾಡಿ, ಅಂದರೆ ಆವಾಗಲೇ ಮೆಸೇಜ್ ಹಾಕಿದ್ರು ಬನ್ನಿ ಅಂತ. ಹಂಗೂ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ವಿ. ಒಂದು ಹತ್ತು ನಿಮಿಷ ಬಂದು ಹೋಗ್ಬೋದಾ ಅಂತ ಕೇಳಿದರು. ನಮಗೂ ಕೂಡ ಆಮೇಲೆ ಏನೋ ಒಂಥರ ಗಿಲ್ಟ್ ಫೀಲ್ ಆಗ್ತಾ ಇತ್ತು, ಇನ್ನು ಮತ್ತೆ ನೆಕ್ಸ್ಟ್ ಇಯರ್ ಅಲ್ವಾ ಅವ್ರು ಬರೋದು ಅಂತ. ತಿಂಡಿ ಎಲ್ಲ ತಿಂದ್ಕೊಂಡು ಹೋಗಿದ್ವಿ, ಬಂದು ಕುತ್ಕೊಂಡಿದ್ದೀನಿ. ಖುಷಿ ಆಯಿತು ಹೋಗಿದ್ದಕ್ಕೆ. ಏನೂ ನಾನು ವಿಡಿಯೋ ಆಗಲಿ ಸೆಲ್ಫಿ ಆಗಲಿ ತಗೊಳ್ಳಿಲ್ಲ. ಅಂದರೆ ನನಗೂ ಕೂಡ ಒಂಥರ ಮುಜುಗರ ಅಂತ ಅನಿಸ್ತಾ ಇತ್ತು. ಅಂದರೆ ತುಂಬ ಜನ ಇದ್ದರು, ಏನಾದರೂ ಅಂದ್ಕೊಂಡ್ಬಿಟ್ರೆ ಅಂತ. ಅಂದರೆ ಎಲ್ಲರಿಗೂ ಕ್ಯಾಮ್ರಾ ಮುಂದೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರೋದಕ್ಕೆ ಇಷ್ಟ ಇರೋದಿಲ್ಲ ಸ್ನೇಹಿತರೆ, ಹಾಗಾಗಿ ಅಲ್ವಾ ರೀ?
ಹ್ಞೂ
ಹ್ಞೂ ಹೋಗಿ ಹ್ಮ್ ಹ್ಮ್ ಅದು ಒಂದು ಖುಷಿ.
ಆದರೆ ಎಲ್ಲರೂ ವ್ಲಾಗ್ಸ್ ನೋಡ್ತಾರೆ, ಅದು ಖುಷಿ ನಮಗೆ.
ತುಂಬಾ ಜನರ ಪ್ರೀತಿ ಸಿಕ್ಕಿದೆ, ಇದು ತುಂಬಾ ಖುಷಿ ವಿಚಾರ ಅಲ್ವಾ ರೀ?
ಹ್ಞೂ.
ಏನೋ ಒಂಥರ ಖುಷಿ ಅಂತ ಅನ್ಸ್ತದೆ.
ಹಾಂ,
ಇವಾಗ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ನಮ್ಮ ಮನೆಯವ್ರದ್ದೊಂದು ಆನ್ಲೈನ್ ಕೆಲಸ ಇತ್ತು.
ಅದು ಇವಾಗ ಪ್ರೊಸೆಸ್ ಮಾಡಬೇಕು.
ಇವಾಗ ಹಾಂ ಅದು ಇವಾಗ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮಲಗಬೇಕು. ಆನ್ಲೈನ್ ಕೆಲಸ ನಮ್ಮ ಮನೆಯವರು. ನಾನು ವಿಡಿಯೋಗೆಲ್ಲ ವಾಯ್ಸ್ ಓವರ್ ಕೊಡಬೇಕು. ಇವತ್ತು ಏನಿಲ್ಲ ಅಂತಂದ್ರೂ ಹನ್ನೆರಡು ಗಂಟೆನೆ ಅಲ್ವಾ ರೀ?
ಹ್ಞೂ.
ತಿಂಡಿ ತಿಂದು ಹೋಗಿದ್ದಾಗಿತ್ತು. ಇನ್ನು ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.